ಬಿ ಜೆ ಈ ಬಿ ಜೆ ಪಿ ಅವರು ನಿಜವಾಗ್ಲೂ ಆತ್ಮೀಯತೆ ಬಗ್ಗೆ ಮಾತಾಡಬೇಕು ಅಂದರೆ ಯಾಕಿನ್ನ ಮುನಿರತ್ನವ್ರಿಗೆ ಇಟ್ಕೊಂಡಿದ್ದಾರೆ? ಆ ಜಾತಿನಿಂದನೆ ಮಾಡಿದವರಿಗೆ, ರೇಪ್ ಮಾಡಿದವರಿಗೆ, ಗ್ಯಾಂಗ್ ರೇಪ್ ಮಾಡಿದವರಿಗೆ, ಪ್ರಚೋದನೆ ಕೊಟ್ಟವರಿಗೆ ಯಾಕಿನ್ನ ಇಟ್ಕೊಂಡಿದ್ದಾರೆ? ಹಾಂ, ಇವ್ರಿಗೆ ಏನಾದರೂ ನೈತಿಕತೆ ಇದೆ ಏನ್ರಿ? ಇವರಿಗೆ ನಾಚಿಕೆ ಬರ್ಬೇಕು ಬಿ ಜೆ ಪಿ ಅವರಿಗೆ. ಹಾಂ, ಯಾರ್ಯಾರು ಏನೇನು ಮಾಡಿದ್ದಾರೆ ಬೇಕಾದರೆ ಕುತ್ಕೊಂಡು ಡಿಸ್ಕಸ್ ಮಾಡೋಣ ಅಂತೆ. ಯಾವುದು ನೋಡಿ ನೋಡಿ ಆರೋಪ ಮಾಡೋದು ಬೇರೆ, ಪ್ರೂವ್ ಆಗಿರೋದು ಬೇರೆ. ಪ್ರೂವ್ ಆಗಿದೆಯಲ್ಲ ಸರ್, ಇದು ಎಫ್ ಐ ಆರ್ ಆಗಿದೆ, ಎಲ್ಲನೂ ಆಗಿದೆ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ನೋಡಿ, what ever it is, ಯಾವುದು ಪ್ರೂವ್ ಆಗಿಲ್ಲ. ನೀವು ಇದು ಇವ್ರು ಹೇಳಿದ್ರಲ್ಲ ಬಿ ಜೆ ಪಿಯವರ ಆತ್ಮೀಯತೆ ಬಗ್ಗೆ, ಫಸ್ಟ್ ಅವ್ರು ಹೇಳಲಿ, ಅವ್ರು ತಾನೇ ನಮ್ಮ ಏನು ಕಲ್ಚರ್ನ ಕಾಪಾಡ್ತಾ ಇರೋರು.
ರೇ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
B J ಈ ಬಿ ಜೆ ಪಿ ಅವರು ನಿಜವಾಗ್ಲೂ ಆತ್ಮೀಯತೆ ಬಗ್ಗೆ ಮಾತಾಡಬೇಕು ಅಂದರೆ ಯಾಕಿನ್ನ ಮುನಿರತ್ನವ್ರಿಗೆ ಇಟ್ಕೊಂಡಿದ್ದಾರೆ? ಆ ಜಾತಿನಿಂದನೆ ಮಾಡಿದವರಿಗೆ, ರೇಪ್ ಮಾಡಿದವರಿಗೆ, ಗ್ಯಾಂಗ್ ರೇಪ್ ಮಾಡಿದವರಿಗೆ, ಪ್ರಚೋದನೆ ಕೊಟ್ಟವರಿಗೆ ಯಾಕಿನ್ನ ಇಟ್ಕೊಂಡಿದ್ದಾರೆ? ಹಾಂ, ಇವ್ರಿಗೆ ಏನಾದರೂ ನೈತಿಕತೆ ಇದೆ ಏನ್ರಿ? ಇವರಿಗೆ ನಾಚಿಕೆ ಬರ್ಬೇಕು ಬಿ ಜೆ ಪಿ ಅವರಿಗೆ. ಹಾಂ, ಯಾರ್ಯಾರು ಏನೇನು ಮಾಡಿದ್ದಾರೆ ಬೇಕಾದರೆ ಕುತ್ಕೊಂಡು ಡಿಸ್ಕಸ್ ಮಾಡೋಣ ಅಂತೆ. ಯಾವುದು ನೋಡಿ ನೋಡಿ ಆರೋಪ ಮಾಡೋದು ಬೇರೆ, ಪ್ರೂವ್ ಆಗಿರೋದು ಬೇರೆ. ಪ್ರೂವ್ ಆಗಿದೆಯಲ್ಲ ಸರ್, ಇದು ಎಫ್ ಐ ಆರ್ ಆಗಿದೆ, ಎಲ್ಲನೂ ಆಗಿದೆ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ನೋಡಿ, what ever it is, ಯಾವುದು ಪ್ರೂವ್ ಆಗಿಲ್ಲ. ನೀವು ಇದು ಇವ್ರು ಹೇಳಿದ್ರಲ್ಲ ಬಿ ಜೆ ಪಿಯವರ ಆತ್ಮೀಯತೆ ಬಗ್ಗೆ, ಫಸ್ಟ್ ಅವ್ರು ಹೇಳಲಿ, ಅವ್ರು ತಾನೇ ನಮ್ಮ ಏನು ಕಲ್ಚರ್ನ ಕಾಪಾಡ್ತಾ ಇರೋರು.